ನೋಡ್ರಿ, ಈಗ ಇದು ಕುಟ್ಟೀನಿ. ನಾವು ಪೌಡ್ರ್ ನಮಗಂತೂ ಜೀರ್ಣ ಆಗಲ್ಲ, ಅದಕ್ಕೆ ನಾ ಮಾಡಿ ತೋರ್ಸಕತ್ತೀನಿ. ಒಬ್ಬೊಬ್ರ ದೇಹಕ್ಕೆ ಸೆಟ್ ಆಗೋದಿಲ್ಲ, ಸೇವ್ ಪ್ರಾಬ್ಲಮ್ ಆಗೋದಿಲ್ಲ. ನಾವು ಏನು ಮಾಡ್ತೀವಿ ನೋಡ್ರಿ, ನಾನು ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೀನಿ ಮತ್ತು ಈರುಳ್ಳಿ ಕೂಡ ಇಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿನಿ. ಕರಿಬೇವು ಕಟ್ ಮಾಡಿ ಇಟ್ಕೊಂಡಿನಿ. ನಿಮ್ಮ ಹತ್ರ ಕೊತ್ತಂಬರಿ ಇದ್ರೆ ಕೊತ್ತಂಬರಿ ಕೂಡ ಹಾಕೋರಿ. ನೋಡ್ರಿ, ಜೀರಿಗೆ ಮತ್ತು ಸೇವಾ ಕುಟ್ಟಕ್ಕಲ್ಲು. ಇದು ಏನು ಮಾಡೋದಪ್ಪ ಅಂದ್ರೆ ಈಗ ಫಸ್ಟ್ ಜೀರಿಗೆ ಕುಟ್ಕೊಳ್ಳೋಣ್ರಂತ. ಸ್ವಲ್ಪ ಜೀರಿಗೆ ಪುಡಿ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಈಗ ಇದು ಕುಟ್ಟೀನಿ. ನಾವು ಪೌಡ್ರ್ ಹಾಕ್ಕೋಬೋದು, ಜೀರಿಗೆ ಪೌಡ್ರ್ ಹಾಕ್ಕೋಬೋದು, ಆದ್ರೆ ಕುಟ್ಟಿ ಹಾಕ್ಕೊಂಡಂಗೆ ಆಗೋದಿಲ್ಲ. ಯಾಕಂದ್ರೆ ಅದ್ರ ಘಮ ಎಲ್ಲ ಹೋಗಿರ್ತದೆ, ಅದ್ರ ಟೇಸ್ಟ್ ಇರೋದಿಲ್ಲ. ಪೌಡ್ರ್ನಾಗ ಅಂಗಡಿಯಿಂದ ಪೌಡ್ರ್ ತೊಗೊಬಂದು ಹಾಕಿದ್ರಂದ್ರೆ ಟೇಸ್ಟ್ ಇರೋದಿಲ್ಲ. ಈ ಥರ ಕುಟ್ಟಿ ಹಾಕ್ಕೊಂಡ್ರೆ ಒಂದು ಟೇಸ್ಟ್ ಇರ್ತದೆ, ಒಂದು ಘಮ ಇರ್ತದೆ ಮತ್ತು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಯಾಕಂದ್ರೆ ನಾವು ಮನೆಯಲ್ಲೇ ಕುಟ್ಟಿ ಮಾಡೋದ್ರಿಂದ, ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಅದು ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ಹೇಳ್ತಾ ಇರೋದು ಜೀರಿಗೆ ಕುಟ್ಟಿ ಹಾಕೋರಿ. ಇದು ಸೇವಾ. ಇನ್ನೂ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು. ಇದೇನು ಎಲ್ಲರೂ ಮಾಡೋದು ತೋರ್ಸಾಕತ್ತೀರಂತ ನೀವು ಅಂದ್ಕೊಂಡಿರ್ಬೋದು. ಎಲ್ಲರೂ ಮಾಡ್ತಾರೆ, ಎಲ್ಲರೂ ತಿಂತಾರೆ. ಆದ್ರೆ ಇದು ಹೆಂಗೆ ಮಾಡಿ ತಿನ್ನಬೇಕು, ಹೆಂಗೆ ತಿನ್ಬೇಕು ಇದು ಸೇವಾ ಅಂತ ನಾನು ನಿಮ್ಗೆ ಹೇಳತ್ತೀನಿ. ಮನ್ಯಾಗ ಮಾಡಿದ ಸೇವಾ ಆದ್ರೆ ನಮಗೇನೂ ಅನ್ಸೋದಿಲ್ಲ, ಆರಾಮಾಗಿರ್ತೈತಿ, ತಿನ್ಬೋದು. ಮನ್ಯಾಗ ಮಾಡಿರೋ ಸೇವಾ ಆದ್ರೆ ಏನು ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಏನು ನಾವು ಮಸಾಲೆ ಹಾಕಿರಿಲ್ಲ, ನ್ಯಾಚುರಲಾಗಿ ಮಾಡಿರ್ತೀವಿ. ಹಾಗಾಗಿ ನಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ನಾವು ಏನು ಮಾಡ್ತೀವಿ, ಮನ್ಯಾಗ ಮಾಡಲ್ಲ, ಅರ್ಜೆಂಟಿಗೆ ಅಂಗಡಿಯಿಂದ ತೊಗೊಂಬರ್ತೀವಿ ಇವು ಸೇವಾನ. ತೊಗೊಂಬಂದು ಏನು ಮಾಡ್ತೀವಿ, ತಿಂದ್ಬಿಡ್ತೀವಿ. ಆಮೇಲೆ ಗಂಟ್ಲು ಉರಿ, ಎದೆ ಉರಿ, ಹೊಟ್ಟೆ ಉರಿ ಬರ್ತೈತೆ ನೋಡಿರಿ, ಪಿತ್ತ ಆಗತ್ತದ, ಗ್ಯಾಸ್ಟ್ರಿಕ್ ಆಗ್ತದೆ. ಹಾಗಾಗಿ ಹಾಗೆ ತಿನ್ನೋದಕ್ಕಿಂತ ಈ ರೀತಿ ಮಾಡ್ಕೊಂಡು ತಿಂದ್ರೆ ಚಲೋ ಆಗ್ತದೆ ನೋಡಿರಿ. ಈ ಥರ ಕುಟ್ಟಿಟ್ಕೊಂಡೀನಿ ಇದು ಪುಡಿ ಜೀರಿಗೆ. ಇದಕ್ಕೆ ನಾವೀಗ ಫಸ್ಟ್ ಈರುಳ್ಳಿ ಹಾಕೊಳ್ಳೋಣ ಅಂತ. ಇದಕ್ಕೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ ಮತ್ತು ಪಿತ್ತನೂ ಆಗೋದಿಲ್ಲ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ತಿನ್ನೋಕೆ ಕೂಡ ಚಲೋ ಇರ್ತೈತಿ. ಗ್ಯಾಸ್ಟ್ರಿಕ್ ಆಗ್ತದೆ, ಪಿತ್ತ ಆಗ್ತದೆ ಇವಾಗ ತಿನ್ನೋದು ಏನಾರು ಬಿಡ್ತೀವಿ ಅಂದ್ರೆ ನಾವು ಬಿಡೋದಿಲ್ಲ. ಅದಕ್ಕೆ ಈ ರೀತಿ ಮಾಡ್ಕೊಂಡು ತಿಂದ್ರೆ ಆಯ್ತು. ನಾವು ಸಾಯಂಕಾಲ ಟೀ ಜೊತೆಗೆ ಈ ರೀತಿ ಮಾಡಿಕೊಂಡು ತಿನ್ಬೋದು. ಸ್ವಲ್ಪ ಕ್ಯಾರೆಟ್, ಒಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಇದ್ರೆ ಕೊತ್ತಂಬರಿ ಹಾಕೋರಿ, ಮತ್ತು ಕರಿಬೇವು ಹಾಕ್ಕೊಂಡಿನ ಈಗ. ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ರೆ ಇದು ಜೀರ್ಣ ಆಗ್ತದೆ, ತಿಂದಿದ್ದು ಜೀರ್ಣ ಆಗ್ತದೆ. ಸೇವಾ ಅಂಗಡಿಯಾಗ ತಿನ್ಬೇಕಾದ್ರೆ ನೋಡಿರಿ, ನಮಗಂತೂ ಜೀರ್ಣ ಆಗಲ್ಲ, ಅದಕ್ಕೆ ನಾ ಮಾಡಿ ತೋರ್ಸಕತ್ತೀನಿ. ಒಬ್ಬೊಬ್ರ ದೇಹಕ್ಕೆ ಸೆಟ್ ಆಗೋದಿಲ್ಲ ಸೇವಾ. ನಾವು ಆಸೆ ಮಾಡ್ಕೊಂಡು ತಿಂತೀನಿ ಸೇವಾ, ನಾನು ಕೂಡ ತಿಂದ ಬಳಿಕ ಏನಾಗ್ತದೆ, ಜೀರ್ಣ ಆಗೋದಿಲ್ಲ, ಒಂಥರ ಆಗ್ತದೆ ನನಗೆ, ಎದೆ ಉರಿ ಬಂದಂಗೆ ಅದು, ಗಂಟ್ಲು ಉರಿ ಆಗ್ತದೆ. ಹಾಗಾಗಿ ಕೆಲವೊಬ್ರಿಗೆ ಹಂಗೆ ಆಗ್ತದೆ. ಅಂಥವ್ರು ಏನದ ಈ ರೀತಿ ಮಾಡ್ಕೊಂಡು ತಿನ್ರಿ.
ಇದ್ರ ಜೊತೆಗೆ ನೀವು ಚೋಡ ಕೂಡ ಹಾಕ್ಕೋಬೋದು. ಚೋಡ ಇದ್ರೆ ಇಲ್ಲ ಒಣ ಮಂಡಾಳಿದ್ರು ಕೂಡ ಹಾಕ್ಕೋಬೋದು, ಅಂದ್ರೆ ಕಡಲೆಪುರಿ ಇದ್ರೂ ಕೂಡ ಹಾಕ್ಕೋಬೋದು. ಏನಾಗ್ತದಪ್ಪ ಅಂದ್ರೆ ಜೀರ್ಣ ಆಗ್ತದೆ. ಸೌತೆಕಾಯಿ ಕೂಡ ಹಾಕ್ಕೋಬೋದು ನೀವು ಇದಕ್ಕೆ. ಸೌತೆಕಾಯಿ ಕೂಡ ಹಾಕ್ಕೊಂಡು ತಿನ್ಬೋದು. ಸೌತೆಕಾಯಿ, ಈರುಳ್ಳಿ ಮತ್ತು ಜೀರಿಗೆದು ಮತ್ತು ಕ್ಯಾರೆಟ್ ಭಾಳ ಒಳ್ಳೆಯದು. ಹೆಂಗಪ್ಪ ಅಂದ್ರೆ ಇದು ಜೀರಿಗೆ ಕೂಡ ಜೀರ್ಣ ಆಗ್ತದೆ, ಹೊಟ್ಟೆಗೆ ಏನು ತಿಂದ್ರೂ ಜೀರ್ಣ ಮಾಡ್ತದೆ. ಈರುಳ್ಳಿ ಕೂಡ ಅಷ್ಟೇ ಜೀರ್ಣ ಮಾಡ್ತದೆ. ಹಾಗಾಗಿ ಈ ಸೇವಾ ತಿಂದರೂ ಕೂಡ ನಮ್ಗೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಆಮೇಲೆ ಪಿತ್ತ ಆಗೋದಿಲ್ಲ. ಪಿತ್ತ ಭಾಳ ಜಲ್ದಿ ಆಗ್ತದೆ, ನಿಮ್ಗೆ ಗೊತ್ತದಿಲ್ಲ ಗೊತ್ತಿಲ್ಲ ನನಗೆ. ಪಿತ್ತ ಮಾತ್ರ ಭಾಳ ಜಲ್ದಿ ಆಗ್ತದೆ. ಇದಕ್ಕೆ ನಾನು ಭಾಳ ತಿಂದು ಅನುಭವಿಸಿದ್ದೀನಿ. ನಾ ಇದು ಯಾಕೆ ಮಾಡಿ ತೋರ್ಸಕತ್ತೀನಪ್ಪ ಅಂದ್ರೆ ನಾನು ತಿನ್ನಕ್ಕೆ ಕುಂತಿದ್ದೆ, ಹಾಗೆ ನೆನಪಾಯ್ತು ನನಗೆ. ನೋಡ್ರಿ, ನಾ ಮಾಡ್ಕೊಂಡೀನಿ ಫಸ್ಟೇ ಮಾಡಿಕೊಂಡು ತಿನ್ನಾಕತ್ತಿದ್ದೆ ನಾ, ನೆನಪಾಯ್ತು ನಿಮಗೂ ಹೇಳೋನು, ನಿಮಗೂ ಒಂದು ಅನುಕೂಲ ಆಗ್ತದೆ ಹೇಳ್ಬಿಟ್ಟು ನಾನು ಇದನ್ನು ನಿಮ್ಗೆ ತೋರ್ಸಾಕತ್ತೀನಿ. ಈ ರೀತಿ ಮಾಡ್ಕೊಂಡು ತಿನ್ರಿ. ಇದಕ್ಕೆ ಸೌತೆಕಾಯಿ ಕೂಡ ನೀವು ಹಾಕ್ಕೋಬೋದು, ಕೊತ್ತಂಬರಿ ಸೌತೆಕಾಯಿ ಇದ್ರೆ. ನಾ ಇಲ್ಲ ಅಂತೇಳಿ ಇದಕ್ಕೆ ಹಾಕಿಲ್ಲ. ಈ ರೀತಿ ಮಾಡ್ಕೊಂಡು ತಿನ್ರಿ ತಿನ್ನೋರು ಇದ್ರಂದ್ರೆ. ಆಗಿ ಬರದೇ ಇರೋರು ಇದಕ್ಕೆ ಬೆಂಗಳೂರು ಸೈಡ್ ಮಿಕ್ಚರ್ ಅಂತ ಹೇಳ್ತಾರೆ ಇವಕ್ಕೆ, ಊರ ಕಡೆ ಆದ್ರೆ ಸೇವಾ ಅಂತ ಹೇಳ್ತೀವಿ. ನೋಡಿರಿ, ಈ ರೀತಿ ಮಾಡಿಕೊಂಡು ತಿಂದ್ರೆ ನಮ್ಗೆ ಜೀರ್ಣನೂ ಆಗ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಹಂಗೆ ನೀವು ಕೂಡ ಈ ರೀತಿ ಮಾಡ್ಕೊಂಡು ತಿನ್ರಿ, ನಿಮಗೂ ಕೂಡ ಇಷ್ಟ ಆಗ್ತದೆ. ಮಕ್ಳಿಗೆ ಕೂಡ ಅಷ್ಟೇ, ಮಕ್ಳಿಗೂ ಹಾಗೆ ಖಾಲಿ ಕೊಡಬೇಡ್ರಿ, ಈ ರೀತಿ ಮಾಡಿಕೊಡ್ರಿ, ಮಕ್ಳಿಗೂ ಒಳ್ಳೆಯದು. ಹಾಗೆ ಕೊಟ್ಬಿಟ್ರೆ ಗ್ಯಾಸ್ಟ್ರಿಕ್ ಆಗ್ತದೆ, ಅದ್ರ ಸಲುವಾಗಿ ಹೇಳಕತ್ತೀನಿ. ಈ ರೀತಿ ನೀವು ಕೂಡ ಮಾಡಿಕೊಡ್ರಿ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿರಿ. ಮತ್ತು ಇದೇ ಥರ ಹೊಸ ರೆಸಿಪಿಗಾಗಿ ತುಳಜಾ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಬೆಲ್ ಐಕನ್ನು ಒತ್ತಿ. ನಾವು ಹಾಕೋ ವಿಡಿಯೋದು ರೆಸಿಪಿಗಳು ಫಸ್ಟ್ ನಿಮಗೆ ಬರ್ತಾವೆ. ಮತ್ತು ನಿಮ್ಮ ರಿಲೇಷನ್ಗಳಿಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಶೇರ್ ಮಾಡಿಕೊಡ್ರಿ. ಬಾಯ್ ಎಲ್ಲರಿಗೂ, thank you video ನೋಡೋದಕ್ಕಾಗಿ.